ಮತ್ತು ಪರಮೇಶ್ವರ್ ಅವ್ರೇನ್ ಹೇಳಿದ್ದಾರೆ, ಇದಕ್ಕೆ ಅದು ಕನೆಕ್ಟ್ ಆಗ್ತೈತಿ.
ರೆಕಾರ್ಡಿಂಗ್.
ಇದು ಸಿಬಿಐ ಬಂದ್ರೆ ನಮ್ಗೆ ಎರಡು ವರ್ಷ ಜೈಲು, ನಮ್ಮವರು ಬಂದ್ರೆ ಬಿಡುಗಡೆ, ಅಂದ್ರೆ ಆರಾಮಾಗಿ ಬರ್ಬೋದು ಅಂತ ಹೇಳಿದ್ದಾರೆ. ಅರ್ಥ ಆಯ್ತಲ್ಲ ನಾನು ಯಾಕೆ ಎಸ್ ಐ ಟಿ ಬೇಡ ಇದು ಅಂತ ಹೇಳ್ತಾ ಇದ್ದೀನಿ. ಮೂವತ್ತು ದಿನ ನಲವತ್ತು ದಿನ ಆದ್ರೂ ಅವ್ರಿಗೆ ನೋಟಿಸ್ ಕೊಡಲ್ಲ. ಪ್ರತಿಭಟನೆ ಮಾಡಿದ್ಮೇಲೆ ಒಂದು ನೋಟಿಸ್ ಕೊಡ್ತೀರಿ. ಎಂಟು ಅವರ್ ಎಂಟು ಅವರ್ ವಾಲ್ಮೀಕಿ ನಿಗಮದ ಬಗ್ಗೆ ಎನ್ಕ್ವೈರಿ ಎಂಟು ಅವರ್ ಅವ್ರನ್ನ ಕೂತಿಸ್ಕೊಂತಾರೆ. ಏನ್ ವಾಲ್ಮೀಕಿ ರಾಮಾಯಣ ಓದಕ್ ಕೂತಿಸ್ಕೊಂಡಿದ್ರೆ ಅವ್ರನ್ನ ಎಂಟು ಅವರ್ ಓಡ ಓದ್ತಾ ನಗ್ನಗ್ತಾ ಹೋಗ್ತಾರೆ, ಬರ್ತಾ ನಗ್ನಗ್ತಾ ಬರ್ತಾರೆ. ರೇವಣ್ಣ ಅವರು ಓಡ್ತಾರೆ, ಏನು ಕೋರ್ಟ್ ಕಡೆ ಓಡಿ ಓಡಿ ಹೋಗ್ತಾರೆ. ಬೇಲ್ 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 ಅಂತಾರೆ. No bail. ಯಾರು ಹೇಳಿದ್ರು ಇದರಿಂದ ಯಾರ ಕೈವಾಡ ಐತೆ ಅಂದ್ರೆ ಎಸ್ ಐ ಟಿ ಯಾವ ರೀತಿ ಫೇಲ್ಯೂರ್ ಆಗಿದೆ ಅಂತ. ಸನ್ಮಾನ್ಯ ಅಧ್ಯಕ್ಷರೇ, ಇದು ಈಗಾಗಲೇ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬೇಕು ಅಂದ್ರು ಬೇಡ ಅಂದ್ರು ಕೂಡ ಅಣ್ಣ thank you thank you thank you thank you Shivakumar ಅವರು ಬೇಕು ಅಂದ್ರು ಬೇಡ ಅಂದ್ರು ಕೂಡ ಈಗಾಗಲೇ ಮೂರು ಕೋಟಿ ಮೇಲೆ ಏನೇ ಫ್ರಾಡ್ ಆದ್ರೂ ಬ್ಯಾಂಕ್ಗಳಲ್ಲಿ ಆಟೋಮೆಟಿಕ್ ಆಗಿ ಹೋಗ್ತೈತೆ, ಕಾನೂನು ಪ್ರಕಾರ ಹೋಗ್ತೈತೆ. ಏನು ಆರ್ಡರ್ ಬೇಕಾಗಿಲ್ಲ, ಸ್ಪೆಷಲ್ ಆರ್ಡರ್ ನೋ ಆರ್ಡರ್. ಅದು ಇವತ್ತಿಂದ ಅಲ್ಲ, ಬಹಳ ವರ್ಷಗಳ ಕಾಲದಿಂದ ಇದೆ. ಮೋಸ್ಟ್ಲಿ congress ಇದ್ದಾಗೂ ಇತ್ತು. ಹಾ, ಆಟೋಮೆಟಿಕ್ ಆಗಿ ಹೊರಟೋಗ್ತೈತೆ. ಅವ್ರ ವ್ಯಾಪ್ತಿ ಅದು, ಅವ್ರ ವ್ಯಾಪ್ತಿ ಪ್ರಕಾರ ಅವ್ರು ಕೆಲಸ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ಇಡಿ ಯಾರಯ್ಯ ಬರಕ್ಕೆ ಇಲ್ಲಿ ಅಂತ. ಇಡಿ ಯಾಕೆ ಬಂದಿದೆ ಅಂದ್ರೆ ಬೇನಾಮಿ ಬಂದ ತಕ್ಷಣ ಇಡಿ ನ್ಯಾಚುರಲ್ ಬಂದ್ಬಿಡ್ತದೆ. ಎಲ್ಲೆಲ್ಲಿ ಬೇನ ಇದೆಲ್ಲ ಹೋಯ್ತಲ್ಲ, ಎಲ್ಲಿಗೆ ಹೋಯ್ತು? ವೈನ್ ಸ್ಟೋರ್ಗೆ ಹೋಯ್ತು, ಚಿನ್ನದ ಅಂಗಡಿಗೆ ಹೋಯ್ತು, ಪೆಟ್ರೋಲ್ ಬಂಕ್ಗೆ ಹೋಯ್ತು. ಅಲ್ಲಿಂದ ಚೆಕ್ಗಳೆಲ್ಲ ಕ್ಲಿಯರ್ ಆಗಿ ಚೆಕ್ ಕ್ಲಿಯರ್ ಆಗಿ ಅಲ್ಲಿಂದ ಬ್ಲಾಕ್ ಆಗಿ ಹೊರಟೋಯ್ತು. ಎಲ್ಲಿಗೆ? ಬಳ್ಳಾರಿಗೆ ಹೋಯ್ತು ಅಂತ ಇವಾಗ ಕೋರ್ಟಲ್ಲಿ ಹಾಕಿದ್ದಾರೆ ಇಡಿ ಅವರು, ಬಳ್ಳಾರಿ ಕಡೆ ಹೋಯ್ತು ಅಂತ. ಅಲ್ಲಿಗೆ ಬಂತಲ್ಲ, ಅಲ್ಲಿಗೆ ಬೇನಾಮಿ ಬೇನಾಮಿ ಬಂದ ತಕ್ಷಣ ನ್ಯಾಚುರಲ್ ಆಗಿ ಇಡಿ ಬಂದೇ ಬರ್ತಾರೆ ಅವ್ರು. ನಾವು ಬೇಕು ಅಂದ್ರು ಬೇಡ ಅಂತ ಬರ್ತಾರೆ. ಆದ್ರೆ ಇದು ಎಸ್ ಐ ಟಿ ನೀವು ನೇಮಕ ಮಾಡಿರೋದು, ನೀವು ನೇಮಕ ಮಾಡಿರೋದು ಎಸ್ ಐ ಟಿ. ಈಗಾಗಲೇ ಸಿಬಿಐನವರು ನ್ಯಾಚುರಲ್ ಆಗಿ ಕೇಸನ್ನ ಫೈಲ್ ಮಾಡಿದ್ದಾರೆ. I P C one twenty B, I P C four nought nine, I P C four twenty, I P C four sixty seven, I P C four sixty eight, thirteen two, R W thirteen one A. ಇದು ಸಿಬಿಐ ಚಾರ್ಜ್ ಶೀಟ್, ಇದು ಎಫ್ I R ಆಗಿರೋದು ಅಧ್ಯಕ್ಷರೇ. ಇದನ್ನು ಕೊಡ್ತೀನಿ, ನೀವು ನೋಡಿ. ಆಗ್ಬಿಟ್ಟಿದೆ ಈಗ ಆಲ್ರೆಡಿ, ಅವ್ರು ಮಾಡ್ತಾ ಇದ್ದಾರೆ ತನಿಖೆ. ನಿಮ್ ಎಸ್ ಐ ಟಿ ಏನ್ ಮಾಡ್ತೈತೆ ಇಲ್ಲಿ?
ಅಂದ್ರೆ ನೀವು ತಾರತಮ್ಯ ಮಾಡಿದ್ದೀರಾ ಅಂತ ಈಗಾಗಲೇ ನಾನು ಹೇಳಿದ್ದೀನಿ, ತಾರತಮ್ಯ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳಿದ್ದೀನಿ ನಾನು ಈಗಾಗಲೇ. ಆದ್ರಿಂದ ಕಾನೂನಾತ್ಮಕವಾಗಿ ಇವತ್ತು ಸಿಬಿಐ ಮತ್ತು ಇಡಿ ಕಾನೂನಾತ್ಮಕವಾಗಿ ಬಂದು ಅವ್ರಿಗೆ ನ್ಯಾಚುರಲ್ ಆಗಿ ಕಾನೂನು ಪ್ರಕಾರ ಇರುವಂತ ಅಧಿಕಾರವನ್ನ ಬಳಸಿ ಅವ್ರು ಬಂದಿದ್ದಾರೆ. ಇವ್ರು ಎಸ್ ಐ ಟಿನ ಇದ್ರ ಮುಚ್ಚಾಕಕ್ ಮಾಡಿದಾರ? ಹಾಗಾದ್ರೆ ರೇವಣ್ಣವ್ರಿಗೊಂದು ಕಾನೂನು, ಬೇರೆಯವ್ರಿಗೊಂದು ಕಾನೂನ?
ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರೇ,
ರೇವಣ್ಣವ್ರು ಎರಡೇ ದಿನಕ್ಕೆ ಬಂಧಿಸ್ಬೋದು,
ಮಾನ್ಯ ಸಭಾಧ್ಯಕ್ಷರೇ,
ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಸರ್
ಅರುಣ ಇಲ್ಲೂ ಬಂಧಿಸ್ಬೋದು.
ಅಲ್ಲ ಸರ್, ಒಂದ್ ನಿಮಿಷ ದಯಮಾಡಿ ಈಲ್ಡ್ ಆಗ್ಬೇಕು ಸರ್.
ಸರ್ ಒಂದ್ ನಿಮ್ ಒಂದೇ ನಿಮಿಷ ಸರ್. ಈ ಪ್ರಕರಣ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣಕ್ಕಿಂತ ಕಡಿಮೆನಾ ಅಂತ ನಿಮ್ಮ ಪ್ರಕಾರ?
ಈಗ ರೇ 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 ಪನ್ನಣ್ಣರೇ, ನಮ್ ಈಗ
ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣದಿಂದ ಕಡಿಮೆನಾ ಅಂತ ನೀವು ಪದೇ ಪದೇ ತುಲನೆ ಮಾಡ್ತಾ ಇದ್ದೀರಿ.
ಈಗ
ಹಾಗಾದ್ರೆ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣದಿಂದ ಕಡಿಮೆನಾ? ಮಹಿಳೆಯರ ಮಾನ ಹರಾಜು ಆಗಿರ್ತಕ್ಕಂಥದ್ದು ನಮ್ ಯಾರಿಗೂ ಚಿಂತನೆ ಆಗ್ಬಾರ್ದಾ? ಕಾನೂನು ಅದರ ಪರವಾಗಿ ಕೆಲಸ ಮಾಡಬಾರ್ದಾ?
ಈಗ
ಎಸ್ ಐ ಟಿ ಕೆಲಸ ಮಾಡಬಾರ್ದಾ? ಅಂದ್ರೆ ಮಹಿಳೆಯರ
ಈಗ
ಅವಾಗ ಹೇಳಿದ್ರಲ್ಲ ಕೊಡಿ ಕೊಡಿ ಅಂತ,
ಮಾನ ಏನು? ಮಹಿಳೆಯರ ಮಾನ ಬಗ್ಗೆ ಯಾರು ಅಲ್ಲ, ನೀವು ಪದೇ ಪದೇ ಹೇಳ್ತಾ ಇದ್ದೀರಿ ರೇವಣ್ಣ ಅವ್ರಿಗೆ ಒಂದ್ ಕಾನೂನು, ಇಲ್ಲಿಗೆ ಒಂದ್ ಕಾನೂನು ಅಂದ್ರೆ.
ಏ ಒಂದ್ ನಿಮಿಷ ಇರಿ. ಈಗ
ಆದ್ರೆ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣಕ್ಕಿಂತ ಕಡಿಮೆ.
ಇಲ್ಲೇ ಅವ್ರು ಕೊಡಿ ಅಂತ ಹೇಳಿದ್ರು.
ರೇವಣ್ಣ ಅವ್ರ ಪ್ರಕರಣ ಬಹಳ ಸೀರಿಯಸ್ ಆಗೋಕೆ ಏನಿಲ್ಲ.
ನೂರೆಂಟು
ಈಗ ಒಂದ್ ನಿಮಿಷ ಒಂದ್ ನಿಮಿಷ ರೀ
ನೂರಾರು ಮಹಿಳೆಯರ ಜೊತೆಗೆ ಏನ್ ಆಗಿದೆಯಲ್ಲ ಅದು ಯಾರು ಕೂಡ ಸೀರಿಯಸ್ ಆಗಿ ತಗೋಬಾರ್ದು ಅಂತ ಹೇಳಕ್ ಬಯಸ್ತಾ ಇದ್ದೀರಾ?
ರೇ ರೇ
ಏನ್ ಬಯಸ್ತಾ
ಆಯ್ತಾಯ್ತು ಆಯ್ತು,
ರೇ ಈಗ
ಇದ್ದೀರಾ ಅಂತ ಇಲ್ಲ, ನೀವು ಹೋಲಿಸ್ತಾ ಇದೀರಲ್ಲ, ಪದೇ ಪದೇ ಹೋಲಿಸ್ತಾ
ಮುಗಿಸ್ರಿ.
ಈಗ ಈ ಈ ಹಗರಣ ಕಮ್ಮಿದು ಅಂತ ಈಗ
ಇದೀರಲ್ಲ, ಎಲ್ಲ ನೀವೇ ಹೋಲಿಸ್ತಾ ಇದೀರಲ್ಲ.
ಆಯ್ತಾಯ್ತು,
ಅಲ್ಲಲ್ಲ,
ಒಂದ್ ನಿಮಿಷ ಅರ್ಥ
ಹೇಳಿದಿರಲ್ಲ, ಮುಗಿಸ್
ವಿರೋಧ ಪಕ್ಷದ ನಾಯಕರು ಹೋಲಿಸಿರೋದು,
ಏನಿದು?
ಮುಗಿಸ್ರಿ, ಮುಗಿಸ್
ರೇ ರೇ ಪನ್ನಣ್ಣರೇ,
ನಾವಲ್ಲ, ನಾವಲ್ಲ ಸ್ವಾಮಿ. ವಿರೋಧ
ಕುತ್ಕೊಳ್ರಿ.
ರೇ ಈಗ ಸರಿಯಪ್ಪ
ಪಕ್ಷದ ನಾಯಕರು ಕಂಪೇರ್ ಮಾಡ್ತಾ ಇದಾರಲ್ಲ,
ಮಾನ್ಯ
ರೇ ಈಗ
ನೀವು ಕಂಪೇರ್ ಮಾಡಿರೋದು
ಮಾನ್ಯ ಶಾಸಕರೇ
ಅಲ್ಲ ಅಲ್ಲ ಅಲ್ಲ
ಈಗ
ಕುತ್ಕೊಳ್ರಿ, ತಾವ್
ಅಧ್ಯಕ್ಷರೇ,
ಅಲ್ಲ ಸರ್.
ಕುತ್ಕೊಳ್ರಿ, ಹೇಳಿದ್ರಿ.
ಒಂದ್ ಬಾರಿ
ಇಲ್ಲ ಅವರೆಲ್ಲ ಸರಿ
ಇಲ್ಲ, ಅವ್ರು
ಇಲ್ಲ, ಎರಡ್ ಬಾರಿ ಇಲ್ಲ,
ಇದೆ ಅಧ್ಯಕ್ಷರೇ.
ಮಾತಾಡ್ತಾ ಇದಾರೆ.
ರೇ
ಹತ್ತು ಬಾರಿ ವಿರೋಧ ಪಕ್ಷದ ನಾಯಕರು ರೇವಣ್ಣ ಅವ್ರ ಪ್ರಕರಣ ಮತ್ತೆ ಈ
ಅಲ್ಲ
ರೇ ಒಂದ್ ನಿಮಿಷ ರೇ ಪನ್ನಣ್ಣರೇ, ರೇ
ಪ್ರಕರಣಕ್ಕೆ ಕಂಪೇರ್ ಮಾಡ್ಕೊಂಡು ಮಾತನಾಡ್ತಾ ಇದ್ದಾರೆ. ಅದಕ್ಕೆ ಹೇಳಕ್ ಬಯಸ್ತಾ ಇದ್ದೀನಿ ನಾನು, ಅದು ಜಾಸ್ತಿ ಇದು ಜಾಸ್ತಿ
ಎಸ್ I T ಹೆಂಗ್ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ
ರೇ
ಅಂತ ನಾನು ಹೇಳಕ್ ಹೊರಟಿಲ್ಲ.
ಅಧ್ಯಕ್ಷ.
ಈಗ
ಎಸ್ I T ಹೆಂಗ್ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ.
ಅವ್ರು ಹೇಳಿದ್ದಕ್ಕೆ ನಾನು ನಾನು
ಅಷ್ಟೇ ಅದಕ್ಕೆ ಯಾಕೆ
ನಾರಾಯಣ ಸ್ವಾಮಿಯವರ,
ಬೇಗ ಮಾತಾಡಂಗಿದ್ರೆ ಮಾತಾಡೋಣ,
ಸ್ಪಷ್ಟನೆ ಕೇಳ್ತಾ ಇದ್ದೀನಿ, ಸ್ಪಷ್ಟನೆ ಕೇಳ್ತಾ ಇದ್ದೀನಿ ಅಷ್ಟೇ,
ತಾವ್ ಕುತ್ಕೊಳ್ರಿ, ಅವ್ರು ಮಾತಾಡ್ಲಿ.
ಮಾತಾಡಂಗಿದ್ರೆ ಬೇಗ ಮಾತಾಡು.
ಕೂತ್ ಇಬ್ರು ಕೂತ್ ಕುತ್ಕೊಳ್ರಿ,
ಮತ್ತೆ
ಪ್ರಶ್ನೆ.
ಹೇಳಿದ್ರಲ್ಲ, ಮುತ್ಕೊಳ್ರಿ.
ಈಗ ಮಾನ್ಯ ಒಂದ್ ನಿಮಿಷ ಇವ್ರೆ, ಏ ಈಲ್ಡ್ ಆಗ್ಬೇಕ್ರಿ. ಅಲ್ಲಿ ಆಯ್ತಾಯ್ತು
ಇಡೀ ಪ್ರಪಂಚಕ್ಕೆ ಮುಜುಗರ ಆಯ್ತು ಪ್ರಕರಣ.
ಆಯ್ತು ಸರ್, ರೇವಣ್ಣರ
ಕರ್ನಾಟಕ ಮಾನ ಹಾಳಾಗೋಯ್ತು ಇಲ್ಲಿ, ಆ ಲೆಕ್ಕಕ್ಕಿಲ್ಲ ನಿಮ್ಗೆ.
ರೇ ಅದಾಯ್ತು.
ಅಲ್ರಿ,
ಈಗ
ಅವ್ರು ಮಾತ್ರ ಪ್ರಕರಣ ಕಡಿಮೆ, ಇನ್ ದೊಡ್ಡದು
ಮಾನ್ಯ
ಅಲ್ಲ
ತೋರಿಸ್ತಾ ಇದ್ದಾರೆ.
ಅಧ್ಯಕ್ಷ,
ನಾರಾಯಣ ಸ್ವಾಮಿ ಕೂತ್ಕೊಳ್ರಿ,
ಯಾವ ನ್ಯಾಯ ಅದು?
ನಿಮ್ಮದೆಲ್ಲ ಶ್ರೀರಾಮಚಂದ್ರರು, ನಿಮ್ಮದೆಲ್ಲ ಶ್ರೀರಾಮಚಂದ್ರರು.
ಅಲ್ಲ ಕೂತ್ಕೊಳ್ರಿ, ಎರಡ್ ನಿಮಿಷ ಕೂತ್ಕೊ.
ಈಗ ರೇ ಒಂದ್ ಸ್ವಲ್ಪ ಇರ್ರಿ, ಆಯ್ತು.
ಅಲ್ಲ, ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ
ನೀವು ನಾಚಿಕೆ ಆಗ್ಬೇಕು.
ಅಲ್ಲ ನನಗೆ ಮಾತಾಡಕ್ಕೆ ಏ ಒಂದ್ ಸ್ವಲ್ಪ ಇರ್ರಿ, ಏ ಇರ್ರಿ, ನನಗೆ ಗೊತ್ತಿದೆ ನಿಮ್ ಬಂಡವಾಳ ಏನು ಅಂತ.
ಇದಾರ, ಅವ್ರು ಅದನ್ನ ಆಧರಿಸಿ ಹೇಳಿದ್ರು ರೇವಣ್ಣವ್ರ. ಅಲ್ರಿ,
ಇರ್ರಿ, ನಾನು ಮಾತಾಡ್ತೀನಿ.
ಅಲ್ಲಲ್ಲ, ಈಗ ಅವ್ರು ಮಾತಾಡ್ತಾ ಇದಾರ,
ಈಗ ಮಾನ್ಯ ಸಭಾಧ್ಯಕ್ಷ, ಇಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಅವರೇ ಕಂಪೇರ್ ಮಾಡ್ತಾರೆ.
ಅವ್ರು
ನನ್ನ ಹೆಸರು ಹೇಳಿದ್ಮೇಲೆ ನನಗೆ
ಇಲ್ಲ, ಅವ್ರು ಏನು ಈಗ
ಅವ್ರು ಮಾತಾಡ್ತಾ ಇದಾರೆ,
ಕ್ಲಾರಿಫಿಕೇಶನ್ ಕೊಡಕ್ ಬೇಕು.
ನೋಡಿ ಕೇಳಿ ಅಧ್ಯಕ್ಷರೇ, ಹಣ ಹೋಗಿದೆ, ಹಣ ಬರುತ್ತೆ, ಮಾನ ಬರುತ್ತಾ?
ಏ ಆಯ್ತು, ಕೂತ್ಕೊಳ್ರಿ, ಆಯ್ತು ಇರಿ.
ತರ್ತಾರ ಮಾನ ವಾಪಸ್ ಇವರು?
ಅದ್ರ ಬಗ್ಗೆನೂ ತನಿಖೆ ನಡೀತಾ ಇದೆ.
ಇಡೀ ಭಾರತ ದೇಶದ ಕರ್ನಾಟಕದ ಮಾನ
ಹೌದ್ರಿ ಸರ್,
ಅದ
ಹೋಯ್ತು,
ಇವ್ರ ಇವ್ರ
ಚೇಂಬರ್ ಒಳಗೆ
ಯಾವ್ದು ಹೋಗಿದೆ ಮಾನ?
ನಾರಾಯಣ ಸ್ವಾಮಿ ಅವರೇ, ಈ
ಚೇಂಬರ್ ಒಳಗೆ ಏನ್ ನಡೀತು ಗೊತ್ತಿದೆ.
ಯಾವ್ದು ಹೋಗಿದೆ ಮಾನ?
ದಾರಿ ತಪ್ಪಿಸ್ಬೇಡ್ರಿ,
ನಿಮ್ಮ ಹತ್ರ ಏನು ಅರ್ಜಿ ಕೊಟ್ಟಲ್ಲ ಮಾನ?
ಬ್ಲೂ ಫಿಲ್ಮ್ ಟಿವಿ
ಮಾನ ಹೋಗಿಂದ ಅರ್ಜಿ ಕೊಟ್ಟವ್ರೆ ನಿಮ್ಗೆ?
ನಾರಾಯಣ ಸ್ವಾಮಿ ಅವರೇ,
ಅದ್ರ ಬಗ್ಗೆ ಮಾತಾಡ್ಲಿಲ್ಲ ಇವರು.
ಯಾರು ಕೊಟ್ಟಿದ್ದಾರೆ ನಿಮ್ಗೆ ಮಾನ ಹೋಗಿದೆ ಅಂತ?
ಅಲ್ಲಲ್ಲ, ಈಗ
ಇವ್ರ ಮಂತ್ರಿ
ಅರ್ಜಿ ಕೊಟ್ಟವ್ರೆ
ಮಾತಾಡ್ತಾ ಇದಾರ.
ಚೇಂಬರ್ ಒಳಗೆ ಏನ್ ಮಾಡಿದ್ರು ಅಂತ
ಸರ್ ನಿಮ್ಗೆ?
ಸಭಾಧ್ಯಕ್ಷರೇ, ಅಲ್ಲ, ಅವರು ಮಾತಾಡ್ತಾ ಇದಾರ.
ಯಾಕೆ ಇವೆಲ್ಲ? ನೀವು ಸಮರ್ಥಿಸ್ಕೊಳಕ್ ಹೋಗ್ಬೇಡಿ.
ಹಾ.
ಬಹಳ ಬಹಳ ಹಗರಣಗಳು ಹೊರಗೆ ಬರ್ತದೆ.
ಸ್ವಲ್ಪ ಆಯ್ತು, ಕೂತ್ಕೊಳ್ರಿ, ಮಾತಾಡ್ತೀರಿ.
ಅಧ್ಯಕ್ಷ, ನಿಮಗೆ ಯಾರು ಅರ್ಜಿ ಕೊಟ್ಟವ್ರೆ ಅಂದ್ರೆ ಮಾನ ಹೋಗಿದೆ ಅಂತ
ಅಲ್ಲ, ನೀವು ಕುತ್ಕೊಳ್ರಿ, ಅವ್ರು ಮಾತಾಡ್ತಾ ಇದಾರೆ ವಿರೋಧ ಪಕ್ಷದ ನಾಯಕರು.
ಏ,
ಆಮೇಲೆ ಸಮರ್ಥನೆ ಮಾಡೋ ಉತ್ತರ ಕೊಡುವಾಗ ಹೇಳ್ತಾರೆ,
ಹೇಳಿ. ಇಲ್ಲಿ ಕೇಳಿ ಅಧ್ಯಕ್ಷರೇ,
ಈಗ
ಕುತ್ಕೊಳ್ರಿ.
ಎಸ್ ಐ ಟಿ ಅವರು ತನಿಖೆ ಮಾಡಿ ಆರೋಪಿನ ಬಂಧನ ಮಾಡಿ
ಏ ರೇ ಏ ಒಂದ್ ಸ್ವಲ್ಪ ಇರ್ರಿ, ನನಗೆ ಕಾಣಕ್ ಕೇಳಕ್ ಕಾಣಲ್ಲ
ಆಯ್ತು,
ತಪ್ಪ
ನಿಮ್ಮಂತ.
ತಾವು ಕುತ್ಕೊಳ್ರಿ ರೇವಣ್ಣ, ತಾವು
ನಾನು ಸನ್ಮಾನ್ಯ ಅಧ್ಯಕ್ಷರೇ,
ಅದ್ರ ಬಗ್ಗೆ
ಕುತ್ಕೊಳ್ರಿ.
ಸರ್
ಅವ್ರು
ಮಾಡಿದ್ರೆ ಇವರು
ನೋಡಿ, ನನಗೆ
ಮಾತಾಡ್ತಾ ಇದಾರ.
ಸನ್ಮಾನ್ಯ ಅಧ್ಯಕ್ಷರೇ.
ಕ್ಲಾರಿಫಿಕೇಶನ್ ಈಗ
ಅಲ್ಲ, ಅವ್ರು ಮಾತಾಡಕತ್ತಾರ.
ಹತ್ತರ ಹೇಳ್ತಾರೆ.
ಅಶೋಕ್ ಅವರೇ.